ಪ್ರಾರ್ಥನೆ ವೀರರಾಗಿದ್ದು ಕೆಲವು ಅದ್ಭುತಗಳನ್ನ ಹೊಂದಿಕೊಂಡು ಕುಟುಂಬದಲ್ಲೋ ಸ್ನೇಹಿತರಲ್ಲೋ ಸಭೆಯಲ್ಲೋ ಯಾರೋ ಮಾಡಿದಂತ ತಪ್ಪಿನ ನಿಮಿತ್ತವಾಗಿ ನಾವು ಪಾಪಿಷ್ಠರಾಗಿದ್ರೆ ನಮಗೆ ಒಂದು ಅವಕಾಶ ಇದೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಇಲ್ಲಿ ಒಂದು ಸತ್ಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ದೇವರು ಏನಂತ ಹೇಳ್ತಾ ಇದ್ದಾನೆ? ಇಸ್ರಾಯೇಲರು ನಿಬಂಧನೆಯನ್ನ ಮೀರಿ ಪಾಪಿಷ್ಠರಾದರು ಅಂತ. ಹಲ್ಲೆಲೂಯಾ. ಹಾಗಾದ್ರೆ ಅಷ್ಟು ಜನ ಇಸ್ರಾಯೇಲರು ತಪ್ಪು ಮಾಡಿದ್ರ? ಇಲ್ಲಿ ವಾಕ್ಯ ಹೇಳೋ ಪ್ರಕಾರ ಏನ್ ಅನ್ಸ್ತದೆ? ಎಲ್ಸಡೆ ಸಭೆಯವರೆಲ್ಲ ತಪ್ಪು ಮಾಡಿದ್ರು ಅಂತ ಯಾರಾದ್ರೂ ಹೇಳಿದ್ರೆ ಅದರ ಅರ್ಥ ಏನು? ನಾವೆಲ್ಲರೂ ತಪ್ಪು ಮಾಡಿವಿ ಅಂತ. ಆಯ್ತು, ಸಭೆ ಬೇಡ, ಅರಸು ಪಾಸ್ಟರ್ ಕುಟುಂಬ ಎಲ್ಲ ತಪ್ಪು ಮಾಡಿದ್ರು ಅಂತ ಹೇಳಿದ್ರೆ ಅರ್ಥ ಏನಾಗ್ತದೆ? ನಮ್ಮ ಮನೆಯವರೆಲ್ಲ ತಪ್ಪು ಮಾಡಿದ್ರಂತ. ಅಂದ್ರೆ ಇಲ್ಲ, ಅದನ್ನೇ ಸೂಚಿಸ್ತಾ ಇದೆ, ಇಸ್ರಾಯೇಲರು ದೇವರ ನಿಬಂಧನೆಯನ್ನ ಮೀರಿ ನಡೆದಿದ್ದಾರೆ ಅಂತ. ವಚನ ಓದುವಾಗ ಮುಂದೆ ನನ್ನ ಜೊತೆ ಗಮನ ಇಟ್ಟು ಕೇಳಿಸ್ಕೊಳ್ರಿ. ಕುಟುಂಬಗಳಲ್ಲಿ ಇದು ಎಲ್ಲರ ಕುಟುಂಬದಲ್ಲಿ ಆಗ್ತದೆ, ಸಭೆಗಳಲ್ಲಿ ಆಗ್ತದೆ, ಇವತ್ತಿನ ದಿನದಲ್ಲಿ ಸೇವೆಯಲ್ಲಿ ಆಗ್ತದೆ, ಊರುಗಳಲ್ಲಿ ಆಗ್ತಾ ಇದೆ. ಏನಾಗ್ತಾ ಇದೆ ಅಂದ್ರೆ, ಈಗ ತಂದೆಯಾದ ದೇವರು ಹೇಳ್ತಾನೆ ಯೋಸೇಫನಿಗೆ, ನಾಳೆ ಎಲ್ಲ ಜನರನ್ನ ಕೂಡಿಸು, ಅವ್ರನ್ನ ಶುದ್ಧ ಮಾಡೋಣ. ಏನ್ ಮಾಡೋಣ? ಶುದ್ಧ ಮಾಡೋಣ. ಯಾಕೆ? ಪಾಪಿಷ್ಠರಾಗಿದ್ದಾರಲ್ಲ, ಅದಕ್ಕೆ ಅವ್ರನ್ನ ಶುದ್ಧ ಮಾಡಬೇಕು. ಅವರೆಲ್ಲರನ್ನ ಕೂಡಿಸುವಾಗ ನಾನು ಒಂದು ಜನಾಂಗವನ್ನ ತೋರಿಸ್ತೇನೆ, ಆ ಜನಾಂಗವನ್ನ ಪ್ರತ್ಯೇಕಿಸು. ಹಲ್ಲೆಲೂಯಾ. ಅಂದ್ರೆ ಈಗ ಎಲ್ಲ ಇಸ್ರಾಯೇಲರು ಸೇರ್ತಾರಲ್ಲ, ಅವರಲ್ಲಿ ಯಾರು ತಪ್ಪು ಮಾಡ್ರ ಅಂತೇಳಿ ಒಂದು ಜನಾಂಗವನ್ನ ಸೈಡಿಗೆ ಕರೆದಾಗ ಆ ಜನಾಂಗದಿಂದ ಒಂದು ಕುಟುಂಬವನ್ನ ನಾನು ತೋರಿಸ್ತೇನೆ. ಹಲ್ಲೆಲೂಯಾ. ಆ ಕುಟುಂಬವನ್ನ ಬೇರ್ಪಡಿಸಿ ಆ ಕುಟುಂಬದಲ್ಲಿ ಯಾರು ತಪ್ಪು ಮಾಡ್ರೋ ಅವನ ನನ್ನ ತೋರಿಸ್ತೇನಂತ. ಹಲ್ಲೆಲೂಯಾ. ಚೆನ್ನಾಗಿ ನೆನ್ಪಿಡ್ರಿ, ನನ್ ದೇವ್ರು ಎಷ್ಟರ ಮಟ್ಟಿಗೆ ನೋಡ್ತಾನಂದ್ರೆ ಕೀರ್ತನೆಯಲ್ಲಿ ಹೇಳ್ತಾ ಇದ್ರು ಏನಂತ, ಗರ್ವಿಷ್ಠರನ್ನ ದೇವರು ಎಲ್ಲಿ ಗುರ್ತಿಡಿತಾನಂತ? ಹತ್ರದಲ್ಲಿ ಬಂದಾಗ ದುರ್ಬಿನ್ ಹಾಕಿ ಹಿಂಗಿ ನೋಡಿ ಕಂಡಿಡಿತಾನ. ಆತ ಎಲ್ಲೋ ಬರ್ತಾ ಇರುವಾಗಲೇ ದೇವ್ರು ಏನ್ ಮಾಡ್ತಾನೆ, ಆತ ಬರ್ತಾನ, ಆತ ಗರ್ವಿಷ್ಠ ಅಂತ ನನ್ನ ದೇವ್ರಿಗೆ ಗೊತ್ತು. ನಾವಾದ್ರೂ ಅವ್ರ ಜೊತೆಲಿ ಉಳಿಬೇಕು, ಅವ್ರು ನಮಗ್ ಮೋಸ ಮಾಡ್ಬೇಕು, ಆಮೇಲೆ ಗೊತ್ತಾಗ್ತದೆ ಈತ ಮೋಸಗಾರ ಅಂತ. ಆದ್ರೆ ನನ್ನ ದೇವ್ರಿಗೆ ಹಂಗಲ್ಲ, ಅವ್ನ್ ಎಲ್ಲೋ ಬರ್ತಾ ಇರುವಾಗ್ಲೇ ಆತನ ಗೊತ್ತಾಗ್ತದೆ, ಈತ ಒಬ್ಬ ಬರ್ತಾ ಇದ್ದಾನೆ, ಈತನ ಏನು, ಈತ ಗರ್ವಿಷ್ಠ ಅಂತ ಹೇಳಿ ಆತನಿಗೆ ಗೊತ್ತಾಗ್ತದೆ. ಬೈಬಲ್ ಹೇಳ್ತದೆ, ಈಗ ಅಷ್ಟು ಜನಗಳ ಮಧ್ಯದಲ್ಲಿ ಯಾರೋ ಒಬ್ಬ ನಿಬಂಧನೆಯನ್ನ ಮೀರಿರುವಂತ ವ್ಯಕ್ತಿಯನ್ನ ದೇವರು ಹುಡುಕ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಹುಡುಕುವಾಗ ಅಲ್ಲಿ ಆಕಾನನು ಅನ್ನುವಂತ ಒಬ್ಬ ವ್ಯಕ್ತಿ ಸಿಕ್ಕಿ ಬೀಳುತ್ತಾನೆ. ಆಕಾನನು ಅನ್ನುವಂತ ಒಬ್ಬ ವ್ಯಕ್ತಿ ಏನ್ ತಪ್ಪು ಮಾಡಿದ್ರು ಅಂದ್ರೆ, ಯೆರಿಕೋ ಪಟ್ಟಣವನ್ನ ಗೆದ್ದುಕೊಂಡು ಬರ್ತಾರೆ. ಏನ್ ಮಾಡಿದ್ರು? ಮೊದಲು ಯೆರಿಕೋ ಪಟ್ಟಣವನ್ನ ಗೆದ್ದಾಗ ಯೋಶುವನ ಒಂದು ಅಪ್ಪಣೆ ಕೊಟ್ಟಿರ್ತಾನೆ, ಅಲ್ಲಿರತಕ್ಕಂತ ಯಾವ ಬೆಳ್ಳಿ ಬಂಗಾರದ ವಸ್ತುಗಳನ್ನು ಕೂಡ ನೀವು ತೆಗೆದುಕೊಳ್ಳಬಾರದು, ನಿಲುವಂಗಿಗಳನ್ನು ಕೂಡ ತೆಗೆದುಕೊಳ್ಳಬಾರದು, ಅದೆಲ್ಲವೂ ದೇವರಿಗೆ ಮೀಸಲಾದಂತ ವಸ್ತುಗಳಂತ ಹೇಳಿದ್ರು ಕೂಡ ಈ ಆಕಾನನ್ ಏನ್ ಮಾಡಿರ್ತಾನೆ, ಒಂದು ನಿಲುವಂಗಿಯನ್ನ, ಚೆನ್ನಾಗಿರುವಂತ ಒಂದು ವಸ್ತ್ರವನ್ನ, ಬೆಳ್ಳಿಯನ್ನ, ಸ್ವಲ್ಪ ಬಂಗಾರವನ್ನ ಕದ್ಕೊಂಡಿರ್ತಾನೆ. ಹಲ್ಲೆಲೂಯಾ.
ನಾನ್ ಧೈರ್ಯವಾಗಿ ಹೇಳ್ತೇನ್ರಿ, ಇವತ್ತು ಅನೇಕ ಸಭೆಗಳಲ್ಲಿ ಲೀಡರ್ಸ್ ಆಗಿರ್ತಾರೆ ನೋಡ್ರಿ, ದೊಡ್ಡ ದೊಡ್ಡ ಸಭೆಗಳಲ್ಲಿ ಲೀಡರ್ಸ್ ಆಗಿರುವಂತವರ ಕುಟುಂಬಗಳು ಬಹಳ ಕಠಿಣವಾದ ಕಷ್ಟದಲ್ಲಿ ಬೀಳ್ತದೆ. ನಿಮ್ಮ ಅನುಭವ ಇರ್ತದೆ ಬೇಕಾದ್ರೆ ಈ ಪಟ್ಟಣದಲ್ಲಿ ಕೂಡ ನೀವು ಗಮನಿಸಬಹುದು. ಸಭೆಯಲ್ಲಿ ಲೀಡರ್ಶಿಪ್ ತಗೊಂಡು, ಸಭೆಯ ಜವಾಬ್ದಾರಿಗಳನ್ನ ತಗೊಂಡು, ಸಭೆಯನ್ನ ಕಟ್ಟುವ ಜವಾಬ್ದಾರಿಗಳನ್ನ ತಗೊಂಡು, ಅಥವಾ ಸಭೆ ನಡೆಸುವ ಜವಾಬ್ದಾರಿ ತೆಗೆದುಕೊಂಡು ಇವತ್ತು ಕೆಲವರ ಕುಟುಂಬಗಳು ಹೀನತ್ವದಲ್ಲಿ, ಪಾಪದಲ್ಲಿ, ದರಿದ್ರತನದಲ್ಲಿ, ರೋಗಗಳಲ್ಲಿ ಇರೋದನ್ನ ನಾವು ನೋಡ್ತೇವೆ. ಕಾರಣ ಏನ್ ಗೊತ್ತಾ? ಅವರಿಗೆ ಗೊತ್ತಿಲ್ಲ ದೇವರ ಒಂದು ವಸ್ತುವನ್ನ ಕದಿಯೋದು ಎಷ್ಟರ ಮಟ್ಟಿಗೆ ತಪ್ಪು ಎಂಬುದಾಗಿ. ದೇವರ ರಾಜ್ಯಕ್ಕೆ ಸಲ್ಲತಕ್ಕಂತ 1 ರೂಪಾಯಿ ಕದ್ರು ಕೂಡ ದೇವರು ಸುಮ್ಮನೆ ಕೊಡಲ್ಲ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಲ್ಲೆಲೂಯಾ. ಈ ಆಕಾನನ ಒಬ್ಬನು ಒಂದು ನಿಲುವಂಗಿ ಅಂದ್ರೆ ಒಂದು ಡ್ರೆಸ್ಸು, ಒಂದ್ ಸ್ವಲ್ಪ ಬಂಗಾರ, ಒಂದ್ ಸ್ವಲ್ಪ ಬೆಳ್ಳಿಯನ್ನ ಕದ್ದುಕೊಂಡಿದ್ದಾನೆ. ಅದನ್ನ ಕದ್ದುಕೊಂಡು ಮುಚ್ಚಿಟ್ಕೊಂಡನ. ಆತನ ಮುಚ್ಚಿಟ್ಟನ, ಇವರೆಲ್ಲರೂ ಯುದ್ಧಕ್ಕೆ ಹೋಗ್ಯಾರ. ಹಲ್ಲೆಲೂಯಾ. ಅವನೊಬ್ಬನ ಕದ್ದಿರುವ ಕಾರಣ ಇಡೀ ಇಸ್ರಾಯೇಲ್ ತಂಡವೇ ಸೋಲನ್ನು ಅನುಭವಿಸ್ತಾ ಇದೆ. ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನ್ ತಪ್ಪು ಮಾಡಿಲ್ಲ, ಹೌದು, ನನ್ನ ಸಭೆಯಲ್ಲಿ ತಪ್ಪು ಮಾಡಿದ್ರೆ, ಹಲ್ಲೆಲೂಯಾ, ಪಾಸ್ಟರ್ ನಾನ್ ತಪ್ಪು ಮಾಡಿಲ್ಲಪ್ಪ, ನಿಜ. ನಮ್ ಸಭೆಯ ಮಕ್ಕಳಲ್ಲಿ ಯಾರಾದ್ರೂ ಪಾಪ ಮಾಡಿದ್ರೆ ಅದು ಏನಾದ್ರೂ ಲೋಕದಲ್ಲಿ ಗೊತ್ತಾದ್ರೆ ಏನಾಗ್ತದೆ? ಇದು ಎಲ್ಸಡ ಸಭೆಯ ಪಾಪ ಎಂಬುದಾಗಿ ಕರೆಯಲ್ಪಡುವಾಗ ಇಡೀ ಸಭೆ ಆ ನಿಂದನೆಗೆ ಒಳಗಾಗ್ತದ. ಇವತ್ತು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕ್ರಿ. ಆ ಕಾರಣ ಒಬ್ಬ ತಪ್ಪು ಮಾಡಿದ್ರೆ ದೇವ್ರು ಏನ್ ಹೇಳ್ತಾ ಇದ್ದಾನೆ? ಇಸ್ರಾಯೇಲರು ನನ್ನ ನಿಬಂಧನೆಯನ್ನ ಮೀರ್ಬಿಟ್ರು, ಅದಕ್ಕೆ ನಾನು ಅವ್ರಿಗೆ ಸೋಲನ್ನ ಅನುಭವಿಸುವಂತ ಮಾಡಿದ್ದೇನೆ. ಈಗ ಏನ್ ಮಾಡ್ಬೇಕು? ಅವ್ರನ್ನ ಶುದ್ಧಪಡಿಸ್ಬೇಕು. ಎಲ್ಲರನ್ನ ಶುದ್ಧಪಡಿಸ್ಬೇಕು. ಎಲ್ಲರನ್ನ ಸೇರಿಸಿ ಆಕಾನನನ್ನ ಗುರುತು ಮಾಡ್ತಾರೆ. ಆಕಾನನ್ನ ಕರೆದು ಕೇಳುವಾಗ ಆತ ಕೇಳ್ತಾನೆ, ನೋಡಪ್ಪ ಆಕಾನನೇ, ದೇವರ ವಿರುದ್ಧವಾಗಿ ಏನ್ ಮಾಡಿದೆ ಅಂತ ಹೇಳ್ಬಿಡು ಅಂದಾಗ ಆಕಾನನ್ ಹೇಳ್ತಾನೆ. ಮುಂದಿನ ವಚನಗಳಲ್ಲಿ ನೀವು ಓದ್ರಿ. ಆಕಾನನ್ ಹೇಳ್ತಾನೆ, ನನಗೆ ನಾನು ತಪ್ಪು ಮಾಡಿದ್ದೇನೆ ದೇವರಿಗೆ ಎಂಬುದಾಗಿ. ಒಂದ್ ಸ್ವಲ್ಪ ಮುಂದೆ ವಚನ ಓದ್ರಿ, ನಿಮ್ಗೆ ಅರ್ಥ ಆಗ್ತದೆ. 15ನೇ ವಚನ ಓದ್ರಿ.
ಯಾವನು ಮೀಸಲಾದ ವಸ್ತುಗಳನ್ನು ತೆಗೆದುಕೊಂಡವನೆಂದು ಹಿಡಿಯಲ್ಪಡುವನೋ ಅವನು ಯೆಹೋವನ ನಿಬಂಧನೆಯನ್ನು ಮೀರಿ
ಯೆಹೋವನ ನಿಬಂಧನೆಯನ್ನು ಮೀರಿ
ಇಸ್ರಾಯೇಲರಲ್ಲಿ ಬುದ್ಧಿಹೀನ ಕಾರ್ಯವನ್ನು ನಡೆಸಿದ್ದರಿಂದ ತನ್ನ ಎಲ್ಲಾ ಆಸ್ತಿ ಸಹಿತವಾಗಿ ಸುಡಲ್ಪಡಬೇಕು ಎಂದು ಹೇಳು ಎಂಬುದೇ.
ಹಲ್ಲೆಲೂಯಾ. ದೇವರು ಹೇಳ್ತಾನೆ, ಎಂತ ಶಿಕ್ಷೆ ಚೆನ್ನಾಗಿ ನೆನ್ಪಿಡ್ರಿ, ನಾನ್ ಭಯ ಪಡಿಸ್ಲಿಕ್ಕೆ ಹೇಳ್ತಾ ಇಲ್ಲ, ಬಟ್ ದೇವರಂತ ಬಂದಾಗ ಬಹಳ ಜಾಗ್ರತೆ ಇರ್ಬೇಕ್ರಿ. ನನ್ ದೇವ್ರು ಎಷ್ಟು ಒಳ್ಳೆಯವನು ಅಷ್ಟೇ ಕಠಿಣವಾದಂತ ದೇವರು, ಪರಾಕ್ರಮಿಯಾದಂತ ದೇವರು, ಬೆಂಕಿ ಉಳ್ಳಂತ ದೇವರು. ಆತನ ಮೀಸಲಾದ ವಸ್ತುಗಳನ್ನ ಯಾರು ಕದ್ದಾರಲ್ಲ ಅವನ ಸಹಿತವಾಗಿ ಏನ್ ಮಾಡ್ಬೇಕಂತ, ಅವನಿಗಿರೋ ಆಸ್ತಿ ಪಾಸ್ತಿ ಕುರಿ ದನ ಮೇಕೆಗಳನ್ನೆಲ್ಲವನ್ನ ಸುಟ್ಟಾಕ್ಬೇಕಂತ ಹೇಳಿ ದೇವ್ರು ಹೇಳ್ತಾ ಇದ್ದಾನ.
ಆಸ್ತಿ ಸಹಿತ.
ಈಗ ಯೆಹೋಶುವನ ಆಯ್ತಂತ ಹೇಳಿ ಒಪ್ಕೊಂಡು ಅದನ್ನ ಗುರುತು ಮಾಡಿದಾಗ ಆಕಾನನ್ ಸಿಕ್ಕಿ ಬೀಳ್ತಾನೆ. ಆತನನ್ನ ಕರೆದು ಹೇಳ್ತಾ ಇದಾರೆ, ಏನಂತ, ಯಾಕೆ ಅಂತ ತಪ್ಪನ್ನ ಮಾಡಿ. 20ನೇ ವಚನ ಓದು, 20, 21 ಓದ್ ಮಗ.
ಆಕಾನನು ಯೆಹೋಶುವನಿಗೆ, ನಾನು ಕೊಳ್ಳೆಯಲ್ಲಿ ಶಿನಾರ್ ದೇಶದ ಒಂದು ಉತ್ತಮವಾದ ನಿಲುವಂಗಿಯನ್ನು,
ಆಕಾನನ ಯೆಹೋಶುವನಿಗೆ, ನಾನು ಕೊಳ್ಳೆಯಲ್ಲಿ ಸೀನಾರ್ ದೇಶದ ಒಂದು ಉತ್ತಮವಾದ ನಿಲುವಂಗಿಯನ್ನು,
200 ರೂಪಾಯಿ ತೂಕದ ಬೆಳ್ಳಿಯನ್ನು,
200 ರೂಪಾಯಿ ತೂಕದ ಬೆಳ್ಳಿಯನ್ನು,
50 ರೂಪಾಯಿ ತೂಕದ ಬಂಗಾರದ ಗಟ್ಟಿಯನ್ನು ಕಂಡು ಅದನ್ನು ಆಸೆಯಿಂದ ತೆಗೆದುಕೊಂಡೆನು.
ಅದನ್ನು ಆಸೆಯಿಂದ ತೆಗೆದುಕೊಂಡೆನು.
ಅವುಗಳನ್ನು ನನ್ನ ಗುಡಾರದ ಮಧ್ಯದಲ್ಲಿ ಹುದುಗಿಟ್ಟಿದ್ದೇನೆ.
ಅದನ್ನು ನನ್ನ ಗುಡಾರದ ಮಧ್ಯದಲ್ಲಿ ಯಾರಿಗೂ ಕಾಣದಂಗೆ ಬಚ್ಚಿಟ್ಟೇನೆ. ಸಭೆಗೆ ಸಂಬಂಧಪಟ್ಟಂತ ಕಾಸನ್ನು ಹಣವನ್ನು ಏನನ್ನು ಕದ್ದು ಯಾರಿಗೂ ಲೆಕ್ಕ ಗೊತ್ತಾಗದ ಹಾಗೆ ನಾನು ಸಪರೇಟ್ ಅಕೌಂಟ್ ಅಲ್ಲಿ ಇಟ್ಕೊಂಡ್ರು ಕೂಡ ನನ್ನ ದೇವ್ರಿಗೆ ಗೊತ್ತಾಗ್ತದೆ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಲ್ಲೆಲೂಯಾ. ಇಲ್ಲಿ ಒಬ್ಬನ ಕದ್ದಿ ಅವನ ಮನೆಯಲ್ಲಿ ಮುಚ್ಚಿಟ್ಕೊಂಡಿದ್ರು ಕೂಡ ದೇವರು ಬೀಳ್ತಾ ಇಲ್ಲ, ಅವನಿಂದಲೇ ಅದನ್ನ ಏಳಿಸ್ತಾ ಇದ್ದಾನೆ. ಇಲ್ಲಿ ವಚನ ಹೇಳ್ತದೆ, ನಾನು ಅದನ್ನ ಏನ್ ಮಾಡ ಆಸೆ ಪಟ್ಟು ಅದನ್ನ ಕದ್ದು ನಾನು ಏನ್ ಮಾಡಿದ ಮುಚ್ಚಿಟ್ಟಿದ್ದೇನೆ ಅಂತ ಹೇಳುವಾಗ ಆ ಕಾರಣ ನನ್ನ ಕರೆಸ್ತಾ ಇದ್ದಾರೆ ಪ್ರೇರೆ. ಈಗ ತೆಗೆದುಕೊಂಡು ಬರ್ತಾರೆ. ನಾನು ಇದನ್ನ ಹೆಚ್ಚಾಗಿ ವಿವರಿಸ್ಲಿಕ್ಕೆ ಇಷ್ಟಪಡಲ್ಲ. 25ನೇ ವಚನ ಓದ್ರಿ, ಏನಾಗ್ತದೆ?
ನೀನು ನಮ್ಮನ್ನು ಆಪತ್ತಿಗೆ ಗುರಿ ಮಾಡಿದ್ದೇಕೆ?
ನೀನು ಯೋಸುವನ ಅವನಿಗೆ, ಯೋಸುವನು ಹೇಳ್ತಾ ಇದ್ದಾನೆ, ಲೀಡರ್ ಆದಂತ ಯೋಸುವನು ಅವನಿಗೆ ಹೇಳ್ತಾ ಇದ್ದಾನೆ,
ನೀನು ನಮ್ಮನ್ನು ಆಪತ್ತಿಗೆ ಗುರಿ ಮಾಡಿದ್ದೇಕೆ?
ನೀನು ನಮ್ಮನ್ನ ಆಪತ್ತಿಗೆ ಗುರಿ ಮಾಡಿದ್ದೇಕೆ?
ಈ ಹೊತ್ತು ಯೆಹೋವನು ನಿನ್ನ ಮೇಲೆ ಆಪತ್ತನ್ನು ಬರಮಾಡುವನು ಎಂದು ಹೇಳಿದ ಕೂಡಲೇ,
ಇವತ್ತು ಎಂದು ಹೇಳಿದ ಕೂಡಲೇ ಲೀಡರ್ ಆದಂತ ಯೋಶುವನು ಹೇಳ್ತಾ ಇದ್ದಾನೆ, ಆ ಕಾರಣನೇ ಯಾಕೆ ನೀನ್ ಇಂಥ ಕೆಲಸ ಮಾಡಿದೆ, ಯಾಕೆ ನಾವು ಸೋಲನ್ನ ಅನುಭವಿಸುವಂತೆ ಮಾಡಿದೆ, ಈಗ ದೇವರ ಕೋಪ ನಿನ್ನ ಮೇಲೆ ಬರ್ತದೆ ಅಂತ ಹೇಳಿದ ತಕ್ಷಣವೇ ಇಸ್ರಾಯೇಲರು ಏನ್ ಮಾಡ್ತಾ ಇದಾರೆ? ಅವನನ್ನ ಕಲ್ಲೆಸೆದು ಕೊಂದ್ರಂತ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಲ್ಲೆಲೂಯಾ. ಇವತ್ತು ಸಭೆಯಲ್ಲಿ ಒಂದು 2 ಲಕ್ಷ ರೂಪಾಯಿ ತಿಂದಾಕೇನಂದ್ರೆ ಯಾರಿಗಾರು ಇಂಥ ದಮ್ಮುಂಟ ನಮ್ಗೆ ಕಲ್ಲೊಡ್ದು ಸಾಯ್ಸಕ್? ಹಲ್ಲೆಲೂಯಾ. ಅದ ಕೇಳಕ್ಕೆ ಮನ್ಸಿಲ್ಲ, ಏ ಬಿಡ್ರಿ, ತಿಂದ್ರೆ ತಿನ್ಕೋತಾನ, ದೇವ್ರು ನೋಡ್ಕೋತಾನ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಲ್ಲೆಲೂಯಾ. ನೀವು ಬೈಬಲ್ ಚೆನ್ನಾಗಿ ಓದ್ರಿ, ದೇವರೆಲ್ಲೂ ಇಳಿದು ಬಂದು ತಾನು ಯಾವ ವ್ಯಕ್ತಿನ ಸಾಯಿಸಿಲ್ಲ. ದೇವ್ರು ಏನ್ ಮಾಡಿದ್ರು? ಶಿಕ್ಷೆಯನ್ನ ದೇವರು ಏನ್ ಮಾಡ್ತಾರೆ, ಆಜ್ಞೆಯನ್ನ ಕೊಟ್ರೆ ಆ ಶಿಕ್ಷೆ ಕೊಟ್ಟವ್ರು ಯಾರು?
ಮನುಷ್ಯ
ಇಸ್ರಾಯೇಲ್ರೇ. ನನ್ನ ಸಭೆಯಲ್ಲಿ ತಪ್ಪು ಮಾಡಿದ್ರೆ ಯಾರು ಶಿಕ್ಷೆ ಕೊಡ್ಬೇಕು?
ನಾವು.
ಯಾರು ಕೊಡ್ಬೇಕ್ರಿ? ದೇವ್ರು ನಮ್ಗೆ ಹೇಳಿದ್ರೆ ನಾನು ಹಂಗೆ ಬಂದ್ರೆ ಬನ್ರಿ, ಬರ್ದಿರಲಿ. Hallelujah, hallelujah. ಸಭೆಗೆ ಬರ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ಏನಾದ್ರೂ ದೇವ್ರು ಹೇಳ ಖಂಡಿಸ್ತಂದ್ರೆ ನಾನು ಏನ್ ಮಾಡ್ಬೇಕು? ಅಲ್ಲಿ ಬಂದು ಹೇಳಬೇಕಾಗ್ತದೆ, ಅದನ್ನ ಖಂಡಿಸಿ ತಿಳಿಸ್ಬೇಕಾಗ್ತದೆ. ಯಾಕಂದ್ರೆ ದೇವರ ಕೆಲಸವೇ ಅಂತದ್ದು ಪ್ರೇರಣೆ. ಬೈಬಲ್ ವಚನ ಹೇಳ್ತದೆ, ಇಸ್ರಾಯೇಲರು ಏನ್ ಮಾಡಿದ್ರು? ಅವರಿಗೆ ಕಲ್ಲೆಸೆದು ಕೊಂದು ಅವರಿಗಿರುವಂತ ಆಸ್ತಿಯನ್ನೆಲ್ಲ ಓದ್ರಿ, ಬೈಬಲ್ ಓದ್ರಿ,
ಅವನಿಗಿದ್ದಿದ್ದೆಲ್ಲವನ್ನು
ಅವನಿಗಿದ್ದೆಲ್ಲವನ್ನ
ಕಲ್ಲೆಸೆದು ಬೆಂಕಿಯಿಂದ ಸುಟ್ಟು ಬಿಟ್ಟರು.
ಕಲ್ಲೆಸೆದು ಬೆಂಕಿಯಿಂದ ಸುಟ್ಟು ಬಿಟ್ಟರು.
ಅವನ ಮೇಲೆ ಕಲ್ಲುಗಳ ಒಂದು ದೊಡ್ಡ ಕುಪ್ಪೆಯನ್ನು ಹಾಕಿದರು.
ಅವನ ಮೇಲೆ ಕಲ್ಲುಗಳ ಒಂದು ದೊಡ್ಡ ಕುಪ್ಪೆಯನ್ನೇ ಹಾಕಿದರು.
ಅದು ಇಂದಿನವರೆಗೂ ಅದೇ.
ಅದು ಇಂದಿನವರೆಗೂ ಅದೇ.
ಆಗ ರೋಷಾಗ್ನಿಯು ಅಡಗಿ ಹೋಯಿತು.
ಅಡಗಿ ಹೋಯ್ತು. ಹಲ್ಲೆಲೂಯಾ. ಯಾವಾಗ ಇಸ್ರಾಯೇಲರು ತಪ್ಪು ಮಾಡಿದ ವ್ಯಕ್ತಿಯನ್ನ ಅವರ ಗುಂಪಿನಿಂದ ತೆಗೆದಾಕಿ ಅವನ್ನ ಒಡೆದು ಸಾಯಿಸಿದ್ರು, ಅವಾಗ ಏನಾಗ್ತಾ ಇದೆ? ದೇವರ ಕೋಪ ಏನಾಯ್ತು?
ಕರಗೋಯ್ತು,
ತಣ್ಣಗಾಯ್ತು. ಎಲ್ಲರೂ ಹೇಳಿ, ತಣ್ಣಗಾಯ್ತು, ತಣ್ಣಗಾಯ್ತು.
ತಣ್ಣಗಾಯ್ತು, ತಣ್ಣಗಾಯ್ತು.
ಹಲ್ಲೆಲೂಯಾ. ಹಾಗಾದ್ರೆ ಈಗ ನಮ್ಮ ಸಭೆಯಲ್ಲೇ ಉದಾಹರಣೆಗೆ ತಪ್ಪಾಗಿತ್ತು ಅಂತ ಇಟ್ಕೊಳ್ಳಿ, ನನ್ನ ಮನೆಯಲ್ಲೇ ತಪ್ಪಾಗಿತ್ತು ಅಂತ ಇಟ್ಕೊಳ್ಳಿ. ಹಾಗಾದ್ರೆ ಈಗ ನಾವು ಕಲ್ಲೊಡೆದು ಸಾಯಿಸ್ಬೇಕಾ? ಹಲ್ಲೆಲೂಯಾ. ಈಗ ದೇವ್ರ ಕೋಪ ತಣ್ಣಗಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಕಲ್ಲೊಡೆದು ಸಾಯಿಸ್ಬೇಕಾಗ್ತದ. ಅದಕ್ಕೆ ಈಗ ನಾವೇನ್ ಮಾಡೋಣ? ಈಗ ನನ್ನ ಮನೇಲಿ ಯಾರೋ ತಪ್ಪು ಮಾಡಿದ್ರು, ನಾನ್ ತಪ್ಪು ಮಾಡಿದೆ ಅಂತ ಇಟ್ಕೊಳ್ಳಿ. ಈಗ ನನ್ನನ್ನ ಕಲ್ಲು ಹೊಡೆದು ಸಾಯಿಸುವ ಬದಲಾಗಿ ಬೇರೆ ವ್ಯಕ್ತಿಯನ್ನ ನಾವು ಸಾಯಿಸೋಣ. ಹಲ್ಲೆಲೂಯಾ. ಏನಂತೀರಿ? ನನ್ನ ಬದಲಿಗೆ ಏನ್ ಮಾಡವ? ಬೇರೆ ವ್ಯಕ್ತಿಯನ್ನ
ಸಾಯಿಸ್ಬೇಕು,
ಸಾಯಿಸುವ ಬೇಡ. ನನ್ನ ಮೇಲೆ ಪ್ರೀತಿ ಇದ್ರೆ ಹೇಳ್ರಿ.
ಸಾಯಿಸ್ಬೇಕು.
ನನ್ನ ಹೆಂಡತಿ ಕೇಳ್ತಾನೆ, ಈಗ ನಾನ್ ತಪ್ಪು ಮಾಡೀನಿ, ನನ್ನ ಹೆಂಡತಿ ಹತ್ರ ಹೇಳ್ತಾನೆ, ಎಲ್ಲೇ ನಾನ್ ತಪ್ಪು ಮಾಡ್ಬಿಟ್ಟನೆ, ಅದಕ್ಕೆ ಏನ್ ಮಾಡೋಣ, ನನ್ನ ಬದಲಾಗಿ ಬೇರೆ ಯಾರನ್ನಾದ್ರೂ ನಾವು ಬಲಿ ಕೊಟ್ಬಿಡೋಣ. ಹಲ್ಲೆಲೂಯಾ. ಉಂಟು ಲೋಕದಲ್ಲಿ ನಿನ್ ಮಗ ತಪ್ಪು ಮಾಡೇನ, ಪಾಪ ಮಾಡೇನ, ನೀನ್ ಒಂದು ಮೇಕೆ ತಗೊಂಬಂದು ಬಲಿ ಕೊಡು, ನಿನ್ ಕುಟುಂಬದಲ್ಲಿ ಸಮಾಧಾನ ಆಗ್ತದ. ಸ್ತೋತ್ರ. ಅಪ್ಪ ನನ್ನ ಮಗ ಬದುಕಿದ್ರೆ ಸಾಕು. ಏನ್ ಮಾಡ್ತವೆ? ಯಾವುದೋ ಪಾಪ ಮಾಡಿದ್ರು ಅಂತ ಒಂದು ಮೇಕೆಯನ್ನು ತಗೊಂಡೋಗಿ ಮೂಕ ಪ್ರಾಣಿಯನ್ನ ಬಲಿ ಕೊಟ್ಟು ನನ್ನ ಮಗ ಚಂದಿರ್ತಾನ ಅಂತ ಅನ್ಕೊಳ್ತವೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah,
ಅದೇ ರೀತಿಯಾಗಿ ಪ್ರೇರೆ, ಇವತ್ತು ದೇವರ ವಾಕ್ಯ ಹೇಳ್ತದೆ, ಹಳೇ ಒಡಂಬಡಿಕೆಯಲ್ಲಿ ದೇವರ ಆಜ್ಞೆಯನ್ನ ಮೀರಿದ್ರೆ ಅವರು ಸೋಲನ್ನ ಅನುಭವಿಸ್ತಾ ಇದ್ರು. ಆ ಒಂದು ಪಾಪದ ಕೃತ್ಯವನ್ನ ಅವರ ಮಂಡಳಿಯಿಂದ ತೆಗೆದಾಕೋವರೆಗೂ ದೇವರ ಕೋಪ ಕಡಿಮೆ ಆಗ್ತಾ ಇದ್ದಿಲ್ಲ, ಅವರಿಗೆ ಜಯ ಬರ್ತಾ ಇದ್ದಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾನು ಏನ್ ಹೇಳಕ್ ಬರ್ತಾ ಇದ್ದೇನೆಂದ್ರೆ, ನಾವು ಸೋಲನ್ನ ಅನುಭವಿಸ್ತಾ ಇದ್ರೆ, ನಮ್ಮ ಕುಟುಂಬದಲ್ಲಿ ಸಮಾಧಾನ ಇಲ್ಲದೆ ನಾವು ಜೀವಿಸ್ತಾ ಇದ್ರೆ, ಸಭೆಯಲ್ಲಿ ಗ್ರೌತ್ ಆಗದೆ ಅಭಿವೃದ್ಧಿ ಇಲ್ಲದೆ ಜೀವಿಸ್ತಾ ಇದ್ರೆ, ದೇವರು ನಮ್ಮ ಮೇಲೆ ಎಲ್ಲೋ ಸ್ವಲ್ಪ ಮನಸ್ತಾಪಗೊಂಡಿದ್ದಾನೆ, ಬೇಸರಗೊಂಡಿದ್ದಾನೆ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ನಮ್ಮ ಮಂಡಳಿಯನ್ನ ಕೂರಿಸ್ಕೊಂಡು ನಾವು ಗಮನಿಸ್ಬೇಕು, ದೇವರಿಗೆ ವಿರುದ್ಧವಾದ ಕಾರ್ಯ ಎಲ್ಲಿದೆ. ಹಲ್ಲೆಲೂಯಾ.
hallelujah, hallelujah,
ಗಟ್ಟಿಯಾಗಿ ಹಲ್ಲೆಲೂಯಾ. ನನ್ನ ಜೀವಿತ ಏನ್ ಮಾಡಿದ್ರು ಸಮಾಧಾನ ಇಲ್ಲ. ಯಾರಿಗೂ ಪ್ರಶ್ನೆ ಮಾಡಬೇಡ. ಒಂದು ಕಡೆ ಕೂತ್ಕೊಂಡು ನಿನ್ನ ಮನಸ್ಸನ್ನ ನೀನ್ ಗಮನಿಸ್ಬೇಕು. ಏನಂತ? ದೇವರಿಗೆ ಇಷ್ಟವಾದ ವಾಗದೇ ಇರತಕ್ಕಂಥದ್ದು ಏನು ನನ್ನ ಬಳಿ ಇದೆ. Hallelujah, Hallelujah.
hallelujah.
ಈಗ ಗೊತ್ತಾಯ್ತು ಆ ಕಾನೂನಂತ. ಆ ಕಾನೂನಂತ ಗೊತ್ತಾದಾಗ ಅವ್ರು ಏನ್ ಮಾಡಿದ್ರು? ಇಸ್ರಾಯೇಲರು ಅವನನ್ನು ತಗೊಂಡೋಗಿ ಕಲ್ಲೆಸೆದು ಸಾಯಿಸಿದ್ರು.
ಕಲ್ಲೆಸೆದು
ನನ್ನ ಹೆಂಡತಿ ಅದ್ಭುತವಾದ ಒಂದು ಪ್ರಸಂಗ ಮಾಡ್ತಾರ ಯೋನನ ಜೀವಿತವನ್ನ ಕುರಿತಾಗಿ. ಯೋನಾನನು ದೇವರು ಹೇಳೋ ಸ್ಥಳಕ್ಕೆ ಹೋಗ್ಲಿಲ್ಲ ಅಂತ ಹೇಳಿ ಆತನು ಬೇರೆ ಸ್ಥಳಕ್ಕೆ ಹೋಗ್ತಾ ಇದ್ರೆ ಅಡುಗೆ ಏನಾಗ್ತಾ ಇತ್ತು?
ಅಲ್ಲೋಲ ಕಲ್ಲೋಲ ಆಗ್ತಾ ಇರುವಾಗ ಅವ್ರು ಏನ್ ಮಾಡಿದ್ರು? ಯಾರು ತಪ್ಪು ಮಾಡ್ರ ಅಂತೇಳಿ ಹುಡುಕಿ ಅವನನ್ನ ಏನ್ ಮಾಡಿದ್ರು? ನೀರಿಂದ ತೆಗೆದು ಬಿಸಾಕಿದ್ರೆ ಬೈಬಲ್ ಹೇಳ್ತದೆ ಆ ದೋಣಿ ಶಾಂತವಾಯಿತು. ಹಲ್ಲೆಲೂಯಾ. ಒಂದು ಆಮೇಲೆ ಹೇಳ್ರಿ, ದೋಣಿ ಶಾಂತವಾಯಿತು. ನಮ್ಮ ಜೀವಿತದ ಹಡಗು, ನಮ್ಮ ಸಭೆಯ ಹಡಗು, ನನ್ನ ಕುಟುಂಬದ ಹಡಗು, ನನ್ನ ಸ್ನೇಹಿತರ ಹಡಗು ಸಮಾಧಾನ ಆಗ್ಬೇಕಂದ್ರೆ ಬೈಬಲ್ ಹೇಳುವ ಪ್ರಕಾರ ಆ ಹಡಗಿನಲ್ಲಿ ಯಾವ ಕೆಟ್ಟ ಕಾರ್ಯ ಇದೆ, ಯಾವುದು ದೇವರ ಇಷ್ಟವಾಗದಂತ ವಸ್ತು ಇದೆ, ದೇವರ ಇಷ್ಟವಾಗದೇ ಇರತಕ್ಕಂಥ ಯಾವ ಗುಣ ಇದೆಯೋ ಅದನ್ನ ನಾವು ತೆಗೆದು ಏನ್ ಮಾಡ್ಬೇಕು? ಗಟ್ಟಿಯಾಗಿ ಇಟ್ಕೊಬೇಕು. ಹಲ್ಲೆಲೂಯಾ. ಏನ್ ಮಾಡ್ಬೇಕು? ಹೆಚ್ಚಾಗಿ ಪ್ರೀತಿ ಮಾಡ್ಬೇಕು. ಹಂಗೆಲ್ಲ ನಾವು ಮಾಡ್ತಾ ಇರೋದು. ಯಾವ್ದು ಕಷ್ಟ ಅಂತ ಅನಿಸ್ತಾ ಇದೆಯೋ, ನಮ್ಮ ಕುಟುಂಬದಲ್ಲಿ ಏನ್ ಸಮಸ್ಯೆ ಅನಿಸ್ತಾ ಇದೆಯೋ ಅದನ್ನೇ ಕೆಲವರು ಜಾಗ್ರತೆ ಮಾಡ್ತಾ ಇರ್ತಾರೆ. ಏನ್ ಮಾಡ್ತಾ ಇರ್ತಾರ? ಜಾಗ್ರತೆ ಮಾಡ್ತಾ ಇರ್ತಾರೆ. ಹಂಗಿಲ್ಲ ನನ್ನ ಮನ್ಸು ಹಂಗಿಲ್ಲ. ಸಭೆಯಲ್ಲಿ ನೀವು ತಪ್ಪು ತಿಳ್ಕೊಬೇಡ್ರಿ, ಸಭೆಯಲ್ಲಿ ಏನಾದ್ರೂ ಇದೇ ವ್ಯಕ್ತಿಯಿಂದ ಬಹಳ ಸಮಸ್ಯೆ ಆಗ್ತದಂದ್ರೆ ನಾನು ದೇವರಷ್ಟು ಒಳ್ಳೆಯವನಲ್ಲ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ನಾನು ದೇವ್ರು ಕಲ್ಸಿರೋದೇನ್ ಗೊತ್ತಾ? ಅದನ್ನ ತೆಗೆದು ಬಿಡು, ಚಿಂತೆ ಇಲ್ಲ. ಹೇಳು, ಒಂದು ಸಾರಿ ಏನ್ ಮಾಡ್ಬೇಕು? ವೈಯಕ್ತಿಕವಾಗಿ ಹೇಳು, 4 ಜನ ಮುಂದೆ ಹೇಳು, ಸಭೆಯಲ್ಲಿ ಹೇಳು. ಅವಾಗ ಕೇಳಿಲ್ಲ ಅಂದ್ರೆ ಏನ್ ಮಾಡು? ಬೈಬಲ್ ಹೇಳ್ತದೆ, ಆತನನ್ನ ಸಂಘದಿಂದ ಹೊರಗಾಕ್ರಿ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಅದಕ್ಕೆ ಈ ಸಂಘಕ್ಕೆ ಬರುವವರು, ಸಂಘ ತೆಲುಗಲ್ಲಿ ಸಂಘ ಅಂದ್ರೆ ಸಭೆ, ಸಭೆಗೆ ಬರುವವರು ಏನಾಗಿರ್ಬೇಕು? ಜಾಗ್ರತೆ ಆಗಿರ್ಬೇಕು. ಹೇಳ್ರಿ ಪಕ್ಕದಲ್ಲಿದ್ದವ್ರಿಗೆ, ಜಾಗ್ರತೆ, ಇದು ಕರ್ತನ ಸಭೆ. ಹಲ್ಲೆಲೂಯಾ. ಇದು ಕರ್ತನ ಸಭೆ. ಹಾಗಾದ್ರೆ ಈಗ ನಮ್ಮ ಜೀವಿತ ಸಮಾಧಾನ ಆಗ್ಬೇಕಂದ್ರೆ ಯಾರನ್ನು ಡಾಮಿನೇಟ್ ಮಾಡ್ಬೇಡ್ರಿ. ಇವರಿಂದ ಇವರಿಂದ ಅವರಿಂದ ಯಾರಿಂದಲಲ್ಲ, ನನ್ನಲ್ಲಿ ಏನು ಕಪ್ಪು ಚುಕ್ಕೆ ಆಗಿದೆಯೋ ಅದನ್ನ ನಾನು ತೆಗೆದಾಕ್ಬೇಕು. ನನ್ನ ಹೃದಯದಿಂದ, ನನ್ನ ದೋಣಿಯಿಂದ, ನನ್ನ ಹಡಗಿನಿಂದ ಅದನ್ನ ನಾವು ತೆಗೆದಾಕಿದ್ರೆ ದೇವರು ಶಾಂತವಾಗ್ತಾನೆ, ನಮ್ಮ ಜೀವಿತ ಅಭಿವೃದ್ಧಿ ಆಗ್ತದೆ. ಹಲ್ಲೆಲೂಯಾ. 1 ಯೋಹಾನನ ಪತ್ರಿಕೆಗೆ ನಾವು ಬರೋಣ ಬೇಗ. 1 ಯೋಹಾನನ ಪತ್ರಿಕೆ. ಶುದ್ಧವಾಗ್ಬೇಕು. ಈಗ ಅವನನ್ನ ತೆಗೆದಾಕಿ ಅವ್ರನ್ನ ಶುದ್ಧ ಮಾಡಿದ ದೇವರು. ಈಗ ನಾನು ನೀನು ಹಂಗಂತೇಳಿ ನನ್ನ ಹೆಂಡತಿ ತಪ್ಪು ಮಾಡಿದ್ರೆ ನನ್ನ ಹೆಂಡತಿನ ಕೊಲೆ ಮಾಡಕ್ಕಾಗಲ್ಲ. ನಾನ್ ತಪ್ಪು ಮಾಡಿದ್ರೆ ನನ್ನ ಹೆಂಡತಿ ಕಲ್ಲೊಡೆದು ಸಾಯಿಸಕ್ಕಾಗಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? 1 ಯೋಹಾನ 1:9 ಓದ್ರಿ.
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು,
ನಮ್ಮ ಪಾಪಗಳನ್ನು, ನಮ್ಮ ಪಾಪಗಳನ್ನು ಎಲ್ಲ ಹೇಳ್ರಿ, ನನ್ನ ಸ್ವಂತವಾಗಿ ನನ್ನ ಪಾಪವನ್ನು
ಒಪ್ಪಿಕೊಂಡು,
ಏನ್ ಮಾಡ್ಬೇಕು?
ಒಪ್ಪಿಕೊಂಡು.
ಕೆಲವ್ರು ಹೆಂಗಿರ್ತಾರಂದ್ರೆ ಬಹಳ ಗಟ್ಟಿ ಮನ್ಸು. ಹಲ್ಲೆಲೂಯಾ. ಸಿಕ್ಕಿ ಬಿದ್ರು ಕೂಡ ನಾನು ಮಾಡಿಲ್ಲ ಅಂತ. ಹಲ್ಲೆಲೂಯಾ. ಗಟ್ಟಿಯಾಗಿಲ್ಲ, ಯಾರು ಹಂಗಿಲ್ಲ, ಗಟ್ಟಿಯಾಗಿ ಹಲ್ಲೆಲೂಯಾ ಹೇಳ್ರಿ. ಹಲ್ಲೆಲೂಯಾ.
ಪಾಪ ಏನಾದ್ರೂ ನಮ್ಮ ಜೀವಿತದಲ್ಲಿ ಇದ್ರೆ, ತಪ್ಪಿನ ಸ್ವಭಾವ ನಮ್ಮ ಜೀವಿತದಲ್ಲಿ ಇದ್ರೆ ದೇವ್ರ ಮುಂದೆ ಏನ್ ಮಾಡ್ಬೇಕು? ನಮ್ಮನ್ನ ಯಾರು ಕಲ್ಲೊಡೆದು ಸಾಯಿಸಬಾರ್ದಂದ್ರೆ ನಮಗೆ ಒಂದು ಅವಕಾಶವನ್ನ ಕೃಪೆ ಕಾಲದಲ್ಲಿ ದೇವರು ಕೊಟ್ಟಿದ್ದಾನೆ. ಏನ್ ಗೊತ್ತಾ? ನಮ್ಮ ಪಾಪವನ್ನ ಒಪ್ಪಿಕೊಂಡು. ಹಲ್ಲೆಲೂಯಾ. ಹೌದು ಸರ್, ನಾನು ಸುಳ್ಳು ಹೇಳ್ಬಿಟ್ಟೆ. ಹೌದೇ ಚಿನ್ನು, ನಾನು ನೀನು ಸುಳ್ಳು ಹೇಳ್ಬಿಟ್ಟು ನಾನು ಬೀದರಲ್ಲಿ ಹೋಗಿದೆ. ಹಲ್ಲೆಲೂಯಾ. ನೀನು ಸುಳ್ಳು ಹೇಳ್ಬಿಟ್ಟು ನಾನು 100 ರೂಪಾಯಿ ತಿಂದು ಬಂದೆ. ಏನು ಅದನ್ನ ಏನ್ ಮಾಡ್ಬೇಕು ನಾವು? ಒಪ್ಪಿಕೊಂಡು ಹೇಳ್ರಿ ಎಲ್ಲರೂ, ಒಪ್ಪಿಕೊಂಡು ಮತ್ತೆ ಮಾಡ್ಬೇಕು. ಹಂಗೇನಾ? ಏ ನಾನೇ ತಪ್ಪು ಮಾಡಿದೆ ಚಿನ್ನು, ಆಯ್ತು, ಏನ್ ಮಾಡ್ಬೇಕು ಮತ್ತೆ ನಾಳೆ ಅದೇ ಮಾಡ್ಬೇಕಾ? ಹಾ, ಓದ್ರಿ ವಾಕ್ಯ ಓದ್ರಿ.
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು
ನಮ್ಮ ಪಾಪಗಳನ್ನ ಒಪ್ಪಿಕೊಂಡು ಅರಿಕೆ ಮಾಡಿದರೆ ಯಾರೋ ಆತನಂದ್ರೆ, ಯಾರ ಆತನಂದ್ರೆ ಯೇಸು.
ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು.
ನನ್ನ ಬದಲಾಗಿ ಬಲಿಯಾಗ್ಲಿಕ್ಕೆ ರೆಡಿಯಾಗಿರುವವರು ಯಾರಂದ್ರೆ ಯೇಸು ಸ್ವಾಮಿ. ನನ್ನ ಪಾಪಕ್ಕಾಗಿ, ನನ್ನ ಶಾಪಕ್ಕಾಗಿ ನನಗೆ ಬದಲಾಗಿ ಕ್ರೂಸೆ ಮೇಲೆ ಪ್ರಾಣವನ್ನ ಕೊಡ್ಲಿಕ್ಕೆ ಸಿದ್ಧವಾದಂತ ಯೇಸು ನಂಬಿಗಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಆತ ನಂಬಿಗಸ್ತನಾದ ಕಾರಣ ನಾನು 2024ರಲ್ಲಿ ಮಾಡುವ ಪಾಪವನ್ನ ಕುರಿತಾಗಿ 2024 ವರ್ಷಗಳ ಹಿಂದೆಯೇ ಆತನ ಪ್ರಾಣ ಕೊಟ್ಟನು. ಹಲ್ಲೆಲೂಯಾ. ನೀನು ಇವತ್ತು ಬೆಳಗ್ಗೆ ಮಾಡಿದ ಪಾಪವನ್ನು ಕುರಿತಾಗಿ 2024 ವರ್ಷದ ಹಿಂದೆ ಯೇಸು ಬಲಿಯಾಗಿದ್ದಾನೆ. ಅದನ್ನು ಏನ್ ಮಾಡ್ಬೇಕು ನೀನು ಇವತ್ತು? ಹಲ್ಲೆಲೂಯಾ. ಅದನ್ನ ಅರಿಕೆ ಮಾಡ್ಬೇಕು. ದೇವ್ರೇ, ನನ್ನ ಪಾಪವನ್ನ ನಾನು ಒಪ್ಕೊಳ್ತಾ ಇದ್ದೇನೆ, ನೀನು ನನ್ನ ಪಾಪಕ್ಕಾಗಿ ಜಜ್ಜಲ್ಪಟ್ಟಿದ್ದಿ, ನನ್ನ ಪಾಪಕ್ಕಾಗಿ ನೀನು ಪ್ರಾಣ ಕೊಟ್ಟಿದ್ದಿ ಅಂತ ಹೇಳಿ ನನ್ನ ಹೃದಯದಲ್ಲಿ ನಂಬಿ ಬಾಯಿಂದ ಅರಿಕೆ ಮಾಡಿದ್ರೆ ಆತನು ನಂಬಿಗಸ್ತನಾದ ಕಾರಣ
ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು.
ನೀತಿವಂತನು ಆಗಿರೋದರಿಂದ ನಮ್ಮ ಪಾಪ.